ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಓಂ ಪರಬ್ರಹ್ಮ ಪರಮಾತ್ಮನೇ ನಮಃ. ಉತ್ಪತ್ತಿ ಸ್ಥಿತಿ ಪ್ರಳಯಂಕರಾಯ ಬ್ರಹ್ಮ ಹರಿಹರಾಯ ತ್ರಿಗುಣಾತ್ಮನೆ ಸರ್ವ ಕೌತುಕಾನಿ ದರ್ಶಯ ದರ್ಶಯ ದತ್ತಾತ್ರೇಯಾಯ ಮನೋಇಚ್ಛಿತಾ ಕಾಮನಾ ಕುರು ಕುರು ಸ್ವಾಹಾ. ಎಲ್ಲ ಸ್ವಾಮಿ ಸಮರ್ಥರು ಮತ್ತೆ ದತ್ತಾತ್ರೇಯ ಮಹಾರಾಜರ ಭಕ್ತಾದಿಗಳಿಗೆ ಆ ದತ್ತ ಮಹಾರಾಜರು ಆಯುರ್ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಎಲ್ಲವನ್ನ ಕೊಡ್ಲಿ ಅಂತ ಹೇಳ್ತಾ, ತುಂಬಾ ದಿನಗಳಾಯ್ತು ಸೊ ವಿಡಿಯೋ ಹಾಕಿಲ್ಲ, ದಯಮಾಡಿ ಕ್ಷಮೆ ಇರಲಿ. ಕಾರಣ ಗಾಣಗಾಪುರ, ಅಕ್ಕಲಕೋಟೆ, ಮಂತ್ರಾಲಯ ಸುಮಾರು ಭಗವಂತನ ಒಂದು ಆಶೀರ್ವಾದ ಕೋರೋದಕ್ಕೆ ಮತ್ತೆ ದತ್ತ ಜಯಂತಿಯ ಪ್ರಯುಕ್ತ ನಡೆದಿರ್ತಕ್ಕಂಥ ಸುಮಾರು ಕಾರ್ಯಕ್ರಮಗಳ ಒಂದು ವಿಚಾರವಾಗಿ ನಾನು ವಿಡಿಯೋ ಹಾಕೋಕ್ಕಾಗಿಲ್ಲ. ಸೊ ಇಲ್ಲಿ ನಾವು ಹೋಗುವಾಗ ಆಗಿರ್ತಕ್ಕಂತಹ ಒಂದು ಅದ್ಭುತ ಒಂದು ಅನುಭವವನ್ನ ಇವತ್ತಿನ ದಿನ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಇದು ನಾವು ಫಸ್ಟು ಇಲ್ಲಿಂದ ಅಕ್ಕಲಕೋಟೆ ಗಾಣಗಾಪುರ ಮಂತ್ರಾಲಯಕ್ಕೆ ಹೋಗುವಾಗ ನಡೆದಿರ್ತಕ್ಕಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಘಟನೆ ಇದು. ನನಗೆ ಒಂದು ಆಸೆ ಇರುತ್ತೆ, ನನ್ನ ಮಗನಿಗೆ ವೇದಿಕ ಪಾಂಡಿತ್ಯವನ್ನ ಕಲಿಸ್ಬೇಕು ಅನ್ನೋದಿರುತ್ತೆ. ಸೊ ನಮ್ಮ ಜೊತೆ ಒಬ್ರು ಅರ್ಚಕರು ಬಂದಿರ್ತಾರೆ. ಅವರು ಕೂಡ ಫಸ್ಟ್ ಟೈಮ್ ಗಾಣಗಾಪುರ, ಅಕ್ಕಲಕೋಟೆ, ಮಂತ್ರಾಲಯಕ್ಕೆ ಹೋಗೋದು. ಫಸ್ಟು ನಾವು ಹೋಗ್ತೀವಿ, ಅಕ್ಕಲಕೋಟೆಗೆ ಹೋಗ್ತೀವಿ. ಅಕ್ಕಲಕೋಟೆಗೆ ಹೋದ ತಕ್ಷಣ ನಮಗೆ ಪಿಕಪ್ಗೆ ಒಂದು ಗಾಡಿ ಬರುತ್ತೆ, ಗಾಡಿಯಲ್ಲಿ ಹತ್ತೀವಿ. ಸೊ ಇಲ್ಲಿ ಒಂದು ಅದ್ಭುತ ಘಟನೆ ಏನಪ್ಪಾ ಅಂತಂದ್ರೆ, ನನ್ನ ಮೈಂಡಲ್ಲಿ ಏನಿರುತ್ತೆ ಅಂತಂದ್ರೆ, ನನ್ನ ಮನಸ್ಸಲ್ಲಿ ಸುಮಾರು ವರ್ಷಗಳಿಂದ ಒಂದು ಆಸೆ ಇರುತ್ತೆ. ಅಕ್ಕಲಕೋಟೆಯಲ್ಲಿ ಅನ್ನು ಬಾಬಾ ಅಂತ ಒಬ್ರು ಗುರುಗಳಿದ್ದಾರೆ. ಅವರು ಸ್ವಾಮಿ ಸಮರ್ಥರು. ಅವರ ಪೂರ್ವಿಕರ ಕಾಲದಲ್ಲಿ ಅವ್ರ ಮನೆಯಲ್ಲೇ ಅವರು ಇದ್ರು. ಚೋಳಪ್ಪ ಮಹಾರಾಜರ ವಂಶಸ್ಥರು, ನಾಲ್ಕನೇ ಪೀಳಿಗೆಯ ಮೊಮ್ಮಗಳಿರು ಅನ್ನು ಬಾಬಾ ಅಂತ. ನನಗೊಂದು ಆಸೆ ಇರ್ತಾ ಇತ್ತು, ಅವ್ರ ಕೈಯಿಂದಾನೇ ಅಭಿಷೇಕ ಆಗ್ಬೇಕು, ಬೇಡ್ಕೋಬೇಕು ಎಲ್ಲವೂ ಆ ಥರ ಅಂತ. ಸೊ ಅದು ಈಡೇರುತ್ತೆ. ಈ ಸಾರಿ ನಾನು ಅವರಿಗೆ ಫೋನ್ ಮಾಡ್ತೀನಿ. ಸಡನ್ ಆಗಿ ಬಾಬಾ ಈ ಥರ ಒಂದು 10 ಜನರದ್ದು ಒಂದು ಅಭಿಷೇಕ ಇದೆ, ನೀವು ಬನ್ನಿ ಅಂತ ಹೇಳಿದಾಗ ಅವರು ಒಂದು 10 ನಿಮಿಷ ಬಿಟ್ಟು ವಾಪಸ್ ಫೋನ್ ಮಾಡ್ತಾರೆ, ಇಲ್ಲ ನಾನೇ ಬಂದ್ಬಿಡ್ತೀನಿ ಅಭಿಷೇಕ. ರಿಯಲ್ ಆಗಿ ಇಷ್ಟೊಂದು ಆನಂದ ಆಗುತ್ತೆ ಅಂತಂದ್ರೆ ಅಷ್ಟು ಖುಷಿ ಆಗುತ್ತೆ. ಸೊ ಅದಕ್ಕಿಂತ ಅಭಿಷೇಕದಕ್ಕಿಂತ ಮುಂಚಿತವಾಗಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ಘಟನೆ, ನಾನು ಅರ್ಚಕರಿಗೆ ತಗೊಂಡು ಪ್ರಯಾಣವನ್ನ ಪ್ರಾರಂಭ ಮಾಡ್ತೀನಿ. ಅರ್ಚಕರ ಜೊತೆ ಮಾತಾಡ್ತಾ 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 ಸೊ ಅಮಾವಾಸ್ಯೆ ನಿಯರೆಸ್ಟ್ ಇರ್ತೀವಿ ನಾವು, ಅಮಾವಾಸ್ಯೆ ಹಿಂದೆ ಮುಂದೆ ಅಮಾವಾಸ್ಯೆ ಇರುತ್ತೆ. ಸೊ ಆನ್ the way ಮಾತಾಡೋ ಇರುವಾಗ ನಾನು ಅರ್ಚಕರಿಗೆ ಕೇಳ್ತೀನಿ, ನನ್ನ ಮಗನಿಗೆ ದಯಮಾಡಿ ನೀವು ಒಂದು ವೇದಿಕ ಪಾಂಡಿತ್ಯವನ್ನ ಕಲಿಸ್ಬೇಕು ಅಂತ ರಿಕ್ವೆಸ್ಟ್ಮೆಂಟ್ ಮಾಡ್ಕೋತೀನಿ. ಸೊ ಅಲ್ಲಿ ಮಾತಾಡ್ತಾ ಮಾತಾಡ್ತಾ ಏನಾಗೋಗ್ಬಿಡುತ್ತೆ, ನನ್ನ ಬಾಯಿಂದ ಸಡನ್ ಆಗಿ, ಇಲ್ಲ ಗುರುಗಳೇ, ನೀವು ದತ್ತ ಮಹಾರಾಜರ ನಿರ್ಗುಣ ಪಾದುಕ ಅಂದ್ರೆ ನನ್ನ ಹಿಂದೆ ನಿಮ್ಗೆ ಕಾಣ್ತಾ ಇರ್ಬೋದು, ಈ ನಿರ್ಗುಣ ಪಾದುಕೆಯ ಮುಂದೆನೆ ನನ್ನ ಮಗನಿಗೆ ಒಂದು ನೀವು ಅಕ್ಷರಾಭ್ಯಾಸ ಆಗಲಿ, ಆ ಒಂದು ಮಂತ್ರಗಳ ಹೇಳೋದಾಗ್ಲಿ, ಅದನ್ನ ಅಲ್ಲಿಂದಾನೇ ಸ್ಟಾರ್ಟ್ ಮಾಡಿಸ್ಬೇಕು ಅನ್ನೋದು ನನಗೊಂದು ಆಸೆ ಇದೆ ಅಂತ ಹೇಳ್ತೀನಿ. ಅವರು ಖುಷಿಯಾಗಿ ಅದನ್ನ ಒಪ್ಕೊಂತಾರೆ. ಒಪ್ಕೊಂಡು ಫಸ್ಟು ಅಕ್ಕಲ್ಕೋಟೆಗೆ ನಾವು ಹೋಗ್ತೀವಿ. ಅಕ್ಕಲ್ಕೋಟೆಗೆ ಹೋದ್ಮೇಲೆ ಅಲ್ಲಿ ಗುರುಗಳು ಅನ್ನು ಬಾಬಾ ಇವರು ಅಭಿಷೇಕಕ್ಕೆ ಬರ್ತಾರೆ. ಅದ್ಭುತವಾಗಿರ್ತಕ್ಕಂಥ ಅಭಿಷೇಕ, ಸುಮಾರು 12 ಜನ ಕೂತ್ಕೊಂಡು ತುಂಬಾ ಅದ್ಭುತವಾಗಿ ಆ ಒಂದು ಸ್ವಾಮಿ ಸಮರ್ಥರ ಸೇವೆ ಮಾಡ್ತೀವಿ. ಸ್ವಾಮಿ ಸಮರ್ಥರ ಸೇವೆ ಅಂದ್ರೆ ಒಂದು ಒಳ್ಳೆತನ ಅಥವಾ ಒಂದು ಒಳ್ಳೆಯ ಕಾರ್ಯ ನಿಮ್ಮ ಜೀವನದಲ್ಲಿ ನಡಿಬೇಕು ಅಂತಂದ್ರೆ ಅದ್ರ ಹಿಂದೆ ದೈವಿ ಶಕ್ತಿಗಳ ಕೃಪಾಶೀರ್ವಾದ ಖಂಡಿತವಾಗಿ ಬೇಕೇ ಬೇಕು. ನನ್ನ ಮನಸ್ಸಲ್ಲಿ ಏನ್ ಬರುತ್ತೆ ಅಂದ್ರೆ, ನಾನು ಅನ್ನು ಬಾಬಾ ಅವ್ರಿಗೆ ಹೇಳ್ತೀನಿ ಏನಂತ ಅಂದ್ರೆ, ಇಲ್ಲ ಈ ತರ ನನ್ನ ಮಗನಿಗೆ ನಾಳೆ ಒಂದು ವಿದ್ಯಾಭ್ಯಾಸದ ಒಂದು ಪ್ರಾರಂಭದ ದಿನ ಇದೆ ಗುರುಗಳೇ, ನಿಮ್ಮ ಆಶೀರ್ವಾದ ಬೇಕು ಅಂತ ಕೇಳಿದಾಗ ಅವರು, ನಾನು ಅವನಿಗೆ ನೀನು ಗ್ರಹಣದ ದಿವಸ ಅವನನ್ನ ಕರ್ಕೊಂಡ್ ಬಾ ಅಥವಾ ಹುಣ್ಣಿಮೆ ದಿವಸ ಅವನನ್ನ ಕರ್ಕೊಂಡ್ ಬಾ, ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ರುದ್ರಾಕ್ಷಿ ಮಾಲೆಯನ್ನ ಅವನಿಗೆ ನಾನು ಹಾಕ್ತೀನಿ ಅಂತ ಹೇಳ್ತಾರೆ. ಇದು ನೋಡಿ, ಆ ಒಂದು ಶಕ್ತಿ, ಆ ಒಂದು ಅವರ ಒಂದು ವಿಶೇಷವಾಗಿರ್ತಕ್ಕಂಥ ಆ ಚೈತನ್ಯ ತುಂಬಿರೋ, ಕಾಂತ್ಯುತ ತುಂಬಿರ್ತಕ್ಕಂಥ ಒಂದು ಮುಖ ನೋಡೋದಕ್ಕೆ ಒಂದು ಅದ್ಭುತ. ಸೊ ಅವರು ತಮ್ಮ ಮನಸ್ಸಿನಿಂದ ನಾನು ಅವನಿಗೆ ಇದನ್ನ ಕೊಡ್ತೀನಿ ಅಂತ ಹೇಳಿದಾಗ ಪ್ರತಿಯೊಬ್ಬ ತಂದೆ ತಾಯಿಗೆ ಎಷ್ಟು ಖುಷಿ ಆಗುತ್ತೋ ಅದ್ರ 100 ಪಟ್ಟು ನನಗೆ ಖುಷಿ ಆಯಿತು. ಕಾರಣ ಏನು ಅಂದ್ರೆ, ನಾನು ದೇವಸ್ಥಾನ ಕಟ್ಟಿಸ್ಬೋದು, ಅದು ದೊಡ್ಡ ಮಾತಲ್ಲ. ನಾನು ದೇವ್ರನ್ನ ಪೂಜೆ ಮಾಡ್ಬೋದು, ಅದು ದೊಡ್ಡ ಮಾತಲ್ಲ. ಬಟ್ ನಾನು ಇಲ್ಲದ ಸಮಯದಲ್ಲಿ ಅದನ್ನ ಮುಂದುವರ್ಸ್ಕೊಂಡು ಅವನು ಹೋಗ್ಬೇಕಲ್ವಾ, ಅದು ತುಂಬಾನೇ ಮುಖ್ಯ. ಅದಕ್ಕೆ ದತ್ತ ಮಹಾರಾಜರೇ ಬೇಕಾಗ್ತಾರೆ. ನಾವು ಅದಕ್ಕೆ ನಾವು ಅದನ್ನ ನಾವು ಎಕ್ಸ್ಪೆಕ್ಟೇಷನ್ ಮಾಡೋಕ್ಕೂ ಆಗಲ್ಲ. ಆ ದತ್ತ ಮಹಾರಾಜರ ಕೃಪಾಶೀರ್ವಾದ, ಅವರ ಒಂದು ನಂಬಿಕೆ ನನ್ನ ಮೇಲಿದೆ, ಅವರ ಕೃಪಾಶೀರ್ವಾದ, ಅವರ ಅದ್ಭುತ ಆಶೀರ್ವಾದ ನನ್ನ ಕುಟುಂಬದ ಮೇಲೆ, ನನ್ನ ವಂಶದ ಮೇಲೆ ಇದೆ ಅಂತ ಹೇಳೋಕೆ ಇವತ್ತಿನ ದಿನ ನನಗೆ ತುಂಬಾ ಖುಷಿ ಅನ್ಸುತ್ತೆ. ಅಲ್ಲಿ ಅಭಿಷೇಕದ ತದನಂತರ ಸ್ವಾಮಿ ಸಮರ್ಥರ ಮೂಲ ವಿಗ್ರಹಕ್ಕೆ, ಅಂದ್ರೆ ಸಮಾಧಿಯ ಒಂದು ಒಳಗಡೆ ಬೃಂದಾವನ ಇದೆ, ಆ ಬೃಂದಾವನಕ್ಕೆ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಹೊರಗಡೆ ಬರ್ತೀವಿ. ತದನಂತರ ಅಲ್ಲಿಂದ ಗಾಣಗಾಪುರಕ್ಕೆ ಹೋಗ್ತೀವಿ. ಗಾಣಗಾಪುರದಲ್ಲಿ ಅಷ್ಟತೀರ್ಥ, 8 ನದಿಗಳ ಒಂದು ಆ ಒಂದು ಅಭಿಷೇಕ ಅಲ್ಟಿಮೇಟ್. ಅದಂತೂ ಎಷ್ಟು ಅದ್ಭುತವಾಗಿತ್ತು ಅಂದ್ರೆ ಅಷ್ಟು ಅದ್ಭುತವಾಗಿತ್ತು. ಮುಗಿಸ್ಕೊಂಡು ಒಂದ್ ದಿವಸ ನಾವು ಗಾಣಗಾಪುರದಲ್ಲಿ ಹಾಲ್ಟ್. ಇನ್ನೊಂದು ಇಷ್ಟೆಲ್ಲ ಒಂದು ಕಡೆ, ಇನ್ನೊಂದು ಕಡೆ ಎಷ್ಟು ನಮಗೆ ಸಾಕಾಗಿ ಹೋಗ್ಬಿಟ್ಟಿತ್ತು ಅಂದರೆ ಅಷ್ಟು ಸಾಕಾಗಿ ಹೋಗ್ಬಿಟ್ಟಿತ್ತು, ಅಷ್ಟು ಟಯರ್ಡ್ ಆಗಿ ಹೋಗ್ಬಿಟ್ಟಿತ್ತು. ನನ್ನ ತಲೆಯಲ್ಲಿ ಏನಿತ್ತು ಅಂದರೆ, ನಾಳೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ನನ್ನ ಮಗನಿಗೆ ವಿಶೇಷವಾಗಿರ್ತಕ್ಕಂತಹ ಒಂದು ನನ್ನ ಮಗನಿಗೆ ಕೃಪಾಶೀರ್ವಾದ ಈ ಒಂದು ಸನ್ನಿಧಿಯಲ್ಲಿ ಆಗಬೇಕು ಅನ್ನೋದು ತುಂಬಾನೇ ಇರುತ್ತೆ. ಅದು ಗಾಣಗಾಪುರ ನಿರ್ಗುಣ ಪಾದುಕೆಯ ಬ್ರಹ್ಮಾನಂದದ ಮುಂದೆನೆ ಅದು ಬ್ರಾಹ್ಮಿ ಮುಹೂರ್ತದಲ್ಲಿ. ನಾನು ಎಷ್ಟು ಪುಣ್ಯ ಮಾಡಿದ್ದೀನಿ ಅಂದರೆ, ಆ ದತ್ತ ಮಹಾರಾಜರ ನನ್ನ ದೇಹದಲ್ಲಿ ಉಸಿರಿರೋ ತನ ಅವರು ಸೇವೆ ಮಾಡುವಂಥ ಭಾಗ್ಯ ನನಗೆ ಕರುಣಿಸಿದ್ದಾರೆ. ನಿಜವಾಗಿ ಎಷ್ಟೇ ಹೇಳಿದ್ರು ಕೂಡ ಗಾಣಗಾಪುರ ದತ್ತ ಮಹಾರಾಜರ ಬಗ್ಗೆ, ಸ್ವಾಮಿ ಸಮರ್ಥರ ಬಗ್ಗೆ ಕಡಿಮೆನೆ. ಆ ಮಹಾರಾಜರು ನನ್ನ ಮಗನ ಮೇಲೆ ಕೃಪಾಶೀರ್ವಾದ ತೋರಿಸಿ ಬೆಳಗಿನ ಜಾವ ಎಕ್ಸಾಕ್ಟ್ ಆಗಿ ಒಂದು 2:30ಗೆ ನಾವು ಎದ್ದು ನಮ್ಮ ಜೊತೆ ಅರ್ಚಕರು ಪ್ರತಿಯೊಬ್ಬರು ಕೂಡ ಬಂದು ಆ ಒಂದು ನಾನು ನಿಮ್ಗೆ ಅದರದ್ದು ನಾನು ನೆಕ್ಸ್ಟು ಅಲ್ಲಿ ನಡೆದಿರ್ತಕ್ಕಂಥ ವಿಡಿಯೋನ ನಿಮಗೆ ನಾನು ಅದನ್ನು ಕಳಿಸ್ತೀನಿ. ಸುಮಾರು ಒಂದು ಅರ್ಧ ಗಂಟೆ ಒಂದು ವಿಡಿಯೋ ಇದೆ, ಅದನ್ನು ನೀವು ಖಂಡಿತವಾಗಿಯೂ ನೀವು ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಇಲ್ಲಿ ಏನಾಗೋಗ್ಬಿಡುತ್ತೆ, ಒಂದು ಹೋಗ್ತೀವಿ, ಹೋಗಿ ಆದಮೇಲೆ ಫಸ್ಟು ಹೋದ ತಕ್ಷಣನೇ ನನ್ನ ಮಗ ಪೂರ್ತಿ ದೇವಸ್ಥಾನವನ್ನು ಉರುಳು ಸೇವೆ ಮಾಡ್ತಾನೆ. ಅದು ನಿಜವಾಗಿ ಹೇಳ್ಬೇಕಂದ್ರೆ ತುಂಬ ಕಷ್ಟಕರವಾದ ಕೆಲಸ ಅದು. ಅಷ್ಟು ಬೆಳಗಿನ ಜಾವ ಅದು ಅವನು ಮಾಡಿರೋದು ನಿಜವಾಗಿ ಕೋಟಿ ಕೋಟಿ ಧನ್ಯ ದತ್ತಪ್ರಭುವಿಗೆ. ನನ್ನ ಮಗನ ಕೈಯಿಂದ ಆ ಒಂದು ಸೇವೆಯನ್ನ ಅವರು ತಗೊಂಡ್ರು. ಸೊ ಉರುಳು ಸೇವೆ ಮುಗಿಸ್ಕೊಂಡು ಅದು ಯಾವ ಥರ ಒಂದು ಅಂದ್ರೆ ಯಾರೋ ಒಂದು ದೈವಿ ಶಕ್ತಿ ಹಿಂದೆ ನಿಂತು ಆ ಕೆಲಸವನ್ನ ಮಾಡಿಸ್ತಾ ಇದೆ, ನಮ್ದಲ್ಲ ಇದು. ಅವನು ಅಷ್ಟು ಬೆಳಗಿನ ಜಾವ 2:30ಗೆ ಎದ್ದು ತಣ್ಣೀರು ಸ್ನಾನ, ತಲೆ ಸ್ನಾನ ಮಾಡಿ, ನನಗೆ ಒಂದು ಕಣ್ಣಲ್ಲಿ ನೀರು ಬರುವಂಥ ಒಂದು ಘಟನೆ ನಡೀತು ಅಲ್ಲಿ ಹೋಟ್ಲಲ್ಲಿ. ಅವನು ಏನು ಹೇಳ್ತಾನೆ ಅಂದರೆ, ನನ್ನ ಮಗ, ಪಪ್ಪ ನಾನು ಬ್ರಷ್ ಮಾಡ್ತಾ ಇರ್ತೀನಿ, ನೀನು ಸಡನ್ನಾಗಿ ನನ್ನ ಮೇಲೆ ಒಂದು ಬಕೆಟ್ ನೀರು ಹಾಕ್ಬಿಡು. ಯಾಕೋ ಅಂತ ಕೇಳಿದ್ರೆ, ನಾನು ಹಾಗೆ ಮಾಡೋಕ್ಕೆ ಹೋದರೆ ನನ್ನ ಹತ್ರ ಅದು ಆಗಲ್ಲ, ನಾನು ಬ್ರಷ್ ಮಾಡುವಾಗ ಒಂದು 2-3 ಚಂಬು ನೀರು ಹಾಕ್ಬಿಡು ಸಡನ್ನಾಗಿ. ನೋಡಿ, ಇದು ಏನು ಹೇಳ್ಬೋದು ರೀ ಇದಕ್ಕೆ? ಸಿ what ever, ನಾವು ಅನ್ಕೊಳ್ಳೋದಲ್ಲ ಇದೆಲ್ಲ, ನಾವು ಅನ್ಕೊಳ್ಳೋದು ಏನೇನೋ ಅನ್ಕೋತೀವಿ, ಬಟ್ ಅದ್ರ ಮೇಲೂ ಕೂಡ ಆ ಗುರುಗಳ ಕೃಪಾಶೀರ್ವಾದದಿಂದ ಇದೆಲ್ಲ ನಡೆಯುತ್ತಲ್ಲ. ನಿಜವಾಗಿಯೂ ಧನ್ಯೋಸ್ಮಿ ನನ್ನ ಜನ್ಮ. ಅವನು ಅಭಿಷೇಕ ಮಾಡೋಕ್ಕಿಂತ ಮುಂಚಿತವಾಗಿ ಅವನಿಗೆ ಇದೆಲ್ಲ ಮುಗೀತು. ಮುಗಿಸ್ಕೊಂಡು ನಾವು ಇದಕ್ಕೆ ಬಂದ್ವಿ, ಇಲ್ಲಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದ ತಕ್ಷಣ ಅವನು ಏನು ಮಾಡೋದ ಅಂದರೆ, ಶರ್ಟ್ ಬಿಚ್ಚಿ ಇಮ್ಮಿಡಿಯೇಟ್ ಒಂದು ಸೇವೆ, ಆ ದತ್ತ ಮಹಾರಾಜರ ಸಂಪೂರ್ಣವಾಗಿ ಒಂದು ಉರುಳು ಸೇವೆ ಮಾಡಿದ. ಅದು ನಮಗಂತೂ ಆಗಲ್ಲ ನಿಜವಾಗಿಯೂ ಭಗವಂತ, ಅದು ಕಷ್ಟ, ತುಂಬ ದೊಡ್ಡದಿದೆ ಅದು ಹೊರಾಂಗಣ ಕಷ್ಟ. ಅಷ್ಟೆಲ್ಲ ಮುಗಿಸ್ಕೊಂಡು ಬಂದು ಆ ಒಬ್ಬ ಅರ್ಚಕರು, ಆ ಗುರುಗಳು ಅವನಿಗೆ ದತ್ತ ಮಹಾರಾಜರ ನಿರ್ಗುಣ ಪಾದುಕೆಯ ಮುಂದೆನೆ ಕೂತ್ಕೊಂಡು ಅವನಿಗೆ ಅಕ್ಷರಾಭ್ಯಾಸವನ್ನ ಮಾಡಿಸಿದ್ರು, ಗಾಯತ್ರಿ ಮಂತ್ರವನ್ನ ಹೇಳ್ಕೊಟ್ರು. ನಿಜವಾಗಿಯೂ ಆ ಒಂದು ಸೀನ್ ನೋಡುವಂತ ಒಂದು ಕಣ್ಣು ಜನ್ಮ ಪಾವನ ಅದು, ಅಷ್ಟು ಚೆನ್ನಾಗಿತ್ತು ರಿಯಲ್ ಆಗಿ. ಅಲ್ಲಿ ಆ ಒಂದು ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದನ್ನ ಕಣ್ಣಿಂದ ನಾನು ನೋಡಿದ್ದೀನಿ, ಅದನ್ನ ನನ್ನ ಕಣ್ಣಲ್ಲಿ ನೀರು ಹೋಗಿದೆ ಆ ಒಂದು ಘಟನೆ. ಸೊ ಅಷ್ಟಾಗುತ್ತೆ. ಅಲ್ಲಿಂದ ವಾಪಸ್ ನಾವು ಮಂತ್ರಾಲಯಕ್ಕೆ ಬರ್ತೀವಿ. ಮಂತ್ರಾಲಯದಲ್ಲಿ ನನಗೊಂದು ಆಸೆ ಇರುತ್ತೆ, ನಾನು ನನ್ನ ಮಗ ಇಬ್ಬರೂ ಸೇವೆ ಮಾಡಬೇಕು, ಅವನು ಉರುಳು ಸೇವೆ ಮಾಡ್ತಾ ಇರಬೇಕು, ನಾನು ಹೆಜ್ಜೆ ನಮಸ್ಕಾರ ಹಾಕುವ, ಯಾಕಂದರೆ ನನ್ನ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ನನಗೆ ಉರುಳು ಸೇವೆ ಕಷ್ಟ ಅಂತ ನನಗೆ ಗೊತ್ತಿರುತ್ತೆ. ಅದೊಂದು ಆಸೆ ಇರುತ್ತೆ ನನಗೆ. ನೋಡಿ, ಅದೇ ನನ್ನ ಮಗ ಬೆಳಗಿನ ಜಾವ 4 ಗಂಟೆಗೆ ಗಾಣಗಾಪುರದಲ್ಲಿ ಉರುಳು ಸೇವೆ ಮಾಡಿರ್ತಾನೆ. ತಿರ್ಗಾ ಸಾಯಂಕಾಲ ಒಂದು ರಥೋತ್ಸವ ಆಗುತ್ತೆ ಮಂತ್ರಾಲಯದಲ್ಲಿ. ಆ ರಥೋತ್ಸವ ಮುಗಿದ ತಕ್ಷಣನೇ ನನ್ನ ಮಗ ಒಂದು ಉರುಳು ಸೇವೆ ಸಂಪೂರ್ಣವಾಗಿ ಮಾಡ್ಕೊಂಡು ಬಂದಾರೆ. ನಿಜವಾಗಿ ಹೇಳ್ತೀನಿ ನಾನು ನಿಮಗೆ, ನನ್ನ ಹತ್ರ ಅದು ತೋರಿಸ್ತಾ ಇದ್ದೆ ನಿಮಗೆ, ಅದು ಸಿಕ್ಕಿಲ್ಲ ನನಗೆ. ಉರುಳು ಸೇವೆ ಮುಗಿಸ್ಕೊಂಡು ನಾವು ಒಳಗಡೆ ಎಂಟ್ರಿ ಆಗ್ತೀವಿ. ಪಕ್ಕದಲ್ಲೇ ಒಂದು ಪ್ರಾಣದೇವರ ಒಂದು ವಿಗ್ರಹ ಇದೆ. ಅನ್ಎಕ್ಸ್ಪೆಕ್ಟೆಡ್ಲಿ ನಾವು ಅಲ್ಲಿ ಒಳಗಡೆ ಹೋಗ್ತೀವಿ. ಅಲ್ಲಿ ಎಲ್ಲರನ್ನೂ ಬಿಡಲ್ಲ, ನಾವು ಅರ್ಚಕರ ಜೊತೆ ಹೋಗಿರೋ ಕಾರಣಾಂತರವಾಗಿ ನಮ್ಮನ್ನು ಅಲ್ಲಿ ಒಳಗಡೆ ಬಿಟ್ಟರು. ಅಲ್ಲಿ ಸುಮಾರು ಒಂದು 8-10 ಬಾಟ್ಲು ಜೇನುತುಪ್ಪ ಇಟ್ಕೊಂಡು ಕೂತ್ಕೊಂಡಿದ್ರು. ಅವರು ವಯಸ್ಸಾಗಿರ್ತಕ್ಕಂಥವ್ರು, ನಾನು ಅವರನ್ನ ರಾಯರೇ ಅಂತ ಅನ್ಕೊಂಡಿದ್ದೀನಿ. ಆ ಒಂದು ನನಗೇನು ಕೇಳಬೇಕು ಅಂತ ಥಾಟ್ಸ್ ಪಾಸ್ ಆಗುತ್ತೆ ಆ ಟೈಮಲ್ಲಿ. ಸೊ ನೀವು ದೇವರನ್ನ ತುಂಬಾನೇ ಮನಸ್ಸಿಂದ ನೀವು ಪೂಜೆ ಮಾಡೋದಾಗ್ಲಿ, ತುಂಬಾನೇ ಮನಸ್ಸಿನಿಂದ ಆರಾಧನೆ ಮಾಡೋದ್ರಿಂದಾಗ್ಲಿ ಕೆಲವೊಂದಿಷ್ಟು ಥಾಟ್ಸ್ ಅದು ಪಾಸ್ ಆಗುತ್ತೆ. ನೀನು ಆ ಜೇನುತುಪ್ಪ ಕೇಳು ಅಂದಂಗಾಯ್ತು ನನ್ನ ಮನಸ್ಸಲ್ಲಿ. ಸೊ ಆ ಜೇನುತುಪ್ಪನ ನಾನು ಕೇಳಿದಾಗ 1 ರೂಪಾಯಿ ಕಾಸು ಇಲ್ಲದೆ ನನಗೆ ಆ ಜೇನುತುಪ್ಪದ ಬಾಟ್ಲನ್ನು ಕೊಟ್ಟರು. ಕೆಳಗಡೆ ಬಂದು ಆ ಭಗವಂತ ರಾಯರ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಅವರು ಚಿಂತಾಮಣಿ, ಆ ದೈವಿ ಶಕ್ತಿಯ ಮುಂದೆ ನಿಂತು ಬೇಡ್ಕೊಂಡು ವಾಪಸ್ ಅವರ ಬಲಭಾಗದಲ್ಲಿ ಬಂದು ಒಂದು 15 ನಿಮಿಷ ನಾನು ರಾಯರ ಮುಂದೆ ಜಪ ಮಾಡಿದಾಗ ಜಸ್ಟ್ ಒಂದು ಮೆಸೇಜ್ ಪಾಸ್ ಆಯ್ತು. ಏನಪ್ಪ ಮೆಸೇಜ್ ಅಂದ್ರೆ, ನಿನ್ನ ಮಗನ ಭಕ್ತಿಗೆ ಮೆಚ್ಚಿ ನಾನು ಈ ಜೇನುತುಪ್ಪದ ಪ್ರಸಾದವನ್ನ ಕೊಟ್ಟಿದ್ದೀನಿ, ಅವನಿಗೆ ಅದನ್ನ ಕೊಡು. ತದನಂತರ ಅಲ್ಲಿಂದ ನಾವು ಮೃತ್ತಿಕೆ ತರೋದಕ್ಕೆ ನಾವು ಒಂದು ವಾರದ ಹಿಂದೆ ನನ್ನ ಜೊತೆ ಬಂದಿರತಕ್ಕಂಥ ಅರ್ಚಕರು ಒಬ್ಬರೇ ಹೋಗಿ 3 ಜನರ ಮಧ್ಯೆ ಒಂದೇ ಮೃತ್ತಿಕೆ ಪ್ಯಾಕೆಟ್ ತಂದ್ರು. ಸೊ ಅದು ಏನ್ ತಿಳಿತೋ ಏನೋ, ಸುಮಾರು 10 ಪ್ಯಾಕೆಟ್ ಮೃತ್ತಿಕೆಯನ್ನ ನನಗಲ್ಲಿ ಕೊಟ್ಟರು. ಅಂದ್ರೆ ಆ ರಾಯರ ಒಂದು ಕೃಪಾಶೀರ್ವಾದ ಖಂಡಿತವಾಗಿ ಇದೇ ತರ ನಮ್ಮ ಕುಟುಂಬದ ಮೇಲೆ ಇರಲಿ. ಹೇಳೋದಕ್ಕೆ ತುಂಬಾನೇ ಖುಷಿ ಅನ್ಸುತ್ತೆ ಇವೆಲ್ಲ, ಆದ್ರೆ ಎಲ್ಲವೂ ಸತ್ಯ ಇದರಲ್ಲಿ. ಓಕೆ, ಸೊ ಇಷ್ಟು. ತದನಂತರ ಅಲ್ಲಿ ಮುಗಿಸ್ಕೊಂಡು ರೂಮಿಗೆ ಬಂದು ವಾಪಸ್ ಅವತ್ತು ಒಂದು ದಿವಸ ಸಾಯಂಕಾಲವರೆಗೂ ಅಲ್ಲೇ ಇದ್ದು ರಾಯರದು ಒಂದು ದೊಡ್ಡದೊಂದು ಫೋಟೋ ತಗೊಂಡು ನಾವು ನಮ್ಮ ದೇವಸ್ಥಾನದಲ್ಲಿ ರಾಯರ ಫೋಟೋನ ಹಾಕಿದ್ದೀವಿ. ಸೊ ಇಷ್ಟು ಒಂದು ಅದ್ಭುತ. ಇದು ಜಸ್ಟ್ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಅಕ್ಕಲಕೋಟೆ, ಗಾಣಗಾಪುರ, ಮಂತ್ರಾಲಯ ಈ ಮೂರು ಊರಿಗೆ ಹೋಗಿ ಬಂದಿರತಕ್ಕಂಥ ಅನುಭವವನ್ನು ನಾನು ನಿಮ್ಮ ಹತ್ರ ಹಂಚ್ಕೋತೀನಿ. ಇದ್ರ ನಂತರ ಒಂದು ಅಲ್ಲಿ ನಡೆದಿರ್ತಕ್ಕಂಥ ಎಲ್ಲವದಕ್ಕೂ ನನ್ನ ಹತ್ರ ವಿಡಿಯೋ ಇದೆ. ಆ ವಿಡಿಯೋ ಕೂಡ ನಾನು ಹಾಕ್ತೀನಿ. ತದನಂತರ ನೆಕ್ಸ್ಟ್ ವಿಡಿಯೋದಲ್ಲಿ ದತ್ತ ಜಯಂತಿ ದಿವಸ ಇಲ್ಲಿ ನಡೆದಿರ್ತಕ್ಕಂಥ ಒಂದು ಅದ್ಭುತವನ್ನ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಹಂಚ್ಕೋತೀನಿ ಅಂತ ಹೇಳ್ತಾ ಇಲ್ಲಿಗೆ ದತ್ತಾತ್ರೇಯ ಮಹಾರಾಜರ ಕೃಪಾಶೀರ್ವಾದದಿಂದ ಈ ಒಂದು ವಿಡಿಯೋ ಮಾಡಿದ್ದೀನಿ. ಎಲ್ರಿಗೂ ಇದು ಇಷ್ಟ ಆಗುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತೆ ಆದಷ್ಟು ಹೆಚ್ಚಿನ ಜನಕ್ಕೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಓಂ ಪರಬ್ರಹ್ಮ ಪರಮಾತ್ಮನೇ ನಮಃ. ಉತ್ಪತ್ತಿ ಸ್ಥಿತಿ ಪ್ರಳಯಂಕರಾಯ ಬ್ರಹ್ಮ ಹರಿಹರಾಯ ತ್ರಿಗುಣಾತ್ಮನೆ ಸರ್ವ ಕೌತುಕಾನಿ ದರ್ಶಯ ದರ್ಶಯ ದತ್ತಾತ್ರೇಯಾಯ ಮನೋಚ್ಚಿತಾ ಕಾಮನಾ ಕುರು ಕುರು ಸ್ವಾಹಾ.